ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೆನರಾ ಬ್ಯಾಂಕ್ ಪ್ರಾಂತ್ಯ ಪ್ರಾದೇಶಿಕ ಕಾರ್ಯಾಲಯ, ರೀಜನಲ್ ಆಫೀಸ್ ಚಿಕ್ಕೋಡಿ ಇಂದ ಹಾಗೂ ಲೀಡ್ ಡಿಸ್ಟ್ರಿಕ್ಟ್ ಆಫೀಸ್ ಬೆಳಗಾವಿ ಕಡೆಯಿಂದ ಮನ್ಕಾಪುರ ಗ್ರಾಮ ಪಂಚಾಯತ್ನಲ್ಲಿ ಇವತ್ತು ಫೈನಾನ್ಷಿಯಲ್ ಇನ್ಕ್ಲೂಷನ್ ಸ್ಯಾಚುರೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದೀವಿ. ಮೂರು ತಿಂಗಳ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ. ಇದರಲ್ಲಿ ನಾವು ಬ- ಏನೇನು ಮಾಹಿತಿ ಕೊಡ್ತೀವಿ ಅಂದ್ರೆ, ಮೊದಲು ಪ್ರಧಾನ ಮಂತ್ರಿ ಜನ್ಧನ್ ಯೋಜನಾ. ಆ, ಇದು ಶೂನ್ಯ ಶುಲ್ಕದಲ್ಲಿ ಬ್ಯಾಂಕ್ನಲ್ಲಿ ಖಾತೆ ತೆರೆದು, ಇದ್ರ ಜೊತೆಗೆ ಎಲ್ಲರಿಗೂ ರುಪಿ ಡೆಬಿಟ್ ಕಾರ್ಡ್ ಫ್ರೀಯಾಗಿ ಕೊಡಲಾಗತ್ತೆ. ಅದು ಕೂಡ ಇನ್ಶೂರೆನ್ಸ್ ಕವರೇಜ್ ಇರುತ್ತೆ. ಅದ್ರ ಜೊತೆಗೆ ಎರಡು ಸುರಕ್ಷಾ ಬಿಮಾ ಯೋಜನೆ, ಒಂದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ. ಅದರಲ್ಲಿ ಇನ್ಶೂರೆನ್ಸ್ ಸೌಲಭ್ಯಗಳಿರುತ್ತೆ. ಅದಲ್ಲದೆ ಅಟಲ್ ಪೆನ್ಷನ್ ಯೋಜನಾ, ಒಂದು ಪಿಂಚಣಿ ಸೌಲಭ್ಯ ಕೂಡ ಇರುತ್ತೆ. ಈ ಮೂರು ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್. ಇದಲ್ಲದೆ ಹತ್ತು ವರ್ಷ ಆಗಿರುವಂತಹ ಖಾತೆಗಳಿಗೆ ರೀ ಕೆ ವೈ ಸಿ ಅಭಿಯಾನ ಕೂಡ ಇರುತ್ತೆ. ಅದ್ರ ಜೊತೆಗೆ ಡಿಜಿಟಲ್ ಅವೇರ್ನೆಸ್. ಈಗ ನಾವು ತುಂಬಾ ಸರಿ ಮೊಬೈಲ್ ಫೋನ್ಗೆ ಒ ಟಿ ಪಿ ಬಂತು, ಲಿಂಕ್ ಕ್ಲಿಕ್ ಮಾಡಿ ಅಂತ ಬರುತ್ತೆ. ಅದರಿಂದ ಅದಕ್ಕೆ ಆರ್ ಬಿ ಐ ಹೇಳುತ್ತೆ, ನಾವು ಜಾಗೃತರಾಗಿರಿ ಗ್ರಾಹಕರೇ, ಜಾಗೃತರಾಗಿರಿ ಅಂತ. ಸೊ ಇಷ್ಟೊಂದು ಆ, ಸೌಲಭ್ಯಗಳ ಬಗ್ಗೆ ಇವತ್ತು ತಿಳಿಸ್ಲಿಕ್ಕೆ ನಾವು ಮನಕಾಪುರ ಗ್ರಾಮ ಪಂಚಾಯತ್ನಲ್ಲಿ ಸೇರಿದೀವಿ. ಇಲ್ಲಿ ತುಂಬಾ ಜನ ಗ್ರಾಮಸ್ಥರು ಬಂದಿದ್ದಾರೆ. ಈ ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೊಳ್ಬೇಕಂತ ಎಲ್ಲರಲ್ಲಿ ನನ್ನ ಮನವಿ.
ನಿಮ್ಮ ಹೆಸರು?